ಉಚಿತ ಹೊಲಿಗೆ ಯಂತ್ರ ರೇಷನ್ ಕಾರ್ಡ್ ಇದ್ದವರಿಗೆ ಮಾತ್ರ. ಯಾವಾಗಲಿಂದ ಈ ಒಂದು ಯೋಜನೆ ಮತ್ತೆ ಯಾರು ಅರ್ಹರು ಎಲ್ಲ ಒಂದು ಮಾಹಿತಿ ನೋಡ್ತಾ ಹೋಗೋಣ ವೀಕ್ಷಕರೇ. ಹಾಗೆ ಕರ್ನಾಟಕದಲ್ಲಿ ಬಂದಿರೋ ಟಾಪ್ ಬ್ರೇಕಿಂಗ್ ನ್ಯೂಸ್ ಮತ್ತೆ 1200 ರೂಪಾಯಿ ಪಿಂಚಣಿ ಯೋಜನೆ. ಹೌದು, ಯಾರೆಲ್ಲ ಪಿಂಚಣಿ ಮೊತ್ತ ಪಡೆದುಕೊಳ್ಬಹುದು, ದೊಡ್ಡ ಬ್ರೇಕಿಂಗ್ ನ್ಯೂಸ್. ಮತ್ತೆ ಬಸ್ ಸಂಚಾರ ಬಂದ್ ಅಂತ ಹೇಳಲಾಗಿದ್ದು, ಈ ಒಂದು ಬಸ್ ಸಂಚಾರ ಶಕ್ತಿ ಯೋಜನೆಗಾರರಿಗೆ ಒಂದು ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬಹುದು. ಮತ್ತೆ ವೀಕ್ಷಕರೇ, ಸ್ವಂತ ಆಸ್ತಿ ಖರೀದಿ ಮಾಡೋ ಪ್ಲಾನ್ ಇದ್ರೆ ಅಥವಾ ಏನಾದರೂ ಆಸ್ತಿ ಖರೀದಿ ಮಾಡಿದ್ರೆ, ನಿಮ್ದು ಕೂಡ ಸ್ವಂತ ಮನೆ ಇದ್ರೆ, ಅಂಗಡಿ ಇದ್ರೆ ವಿಡಿಯೋ ಕೊನೆವರೆಗೂ ನೋಡಿ. 12 ಹೊಸ ನಿಯಮಗಳು ಸುಪ್ರೀಂ ಕೋರ್ಟಿಂದ ಬಂದಿರೋ ದೊಡ್ಡ ಒಂದು ಮಾಹಿತಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇವತ್ತಿನ ಈ ವಿಡಿಯೋ ಮಾತ್ರ ನೀವು ಕೊನೆವರೆಗೂ ನೋಡಲೇಬೇಕು. ಯಾಕಂದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಟಾಪ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಹೇಳಿದ್ದೇವೆ ವೀಕ್ಷಕರೇ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಎಂದಿನಂತೆ ನೀವು ಇನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬ್ರೇಕಿಂಗ್ ನ್ಯೂಸ್ ನೋಡೋಕ್ಕಿಂತ ಮುಂಚೆ ವಿಡಿಯೋಗೆ ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಂದು ಊರಿನ ಹೆಸರನ್ನು ಕಮೆಂಟ್ ಮಾಡಿ ವೀಕ್ಷಕರೇ. ನಿಮ್ಮ ಒಂದು ಕಮೆಂಟಿಂದ ನಮಗೆ ಉತ್ತಮ ಫೀಡ್ಬ್ಯಾಕ್ ಸಿಗಲಿದೆ. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣುತ್ತಿರುವ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಬನ್ನಿ ವೀಕ್ಷಕರೇ, ಮೊದಲಿನ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್, ಬಸ್ ಸಂಚಾರ ಬಂದ್ ಆಗಲಿದೆ ವೀಕ್ಷಕರೇ. ಹೌದು, ಮತ್ತೆ ನಮ್ಮ ಕರ್ನಾಟಕದಲ್ಲಿ ಹೌದು, ಫ್ರೀಡಂ ಪಾರ್ಕ್ನಲ್ಲಿ ಸಾರಿಗೆ ನಿಗಮಗಳ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಒಕ್ಕೂಟಗಳು ಸತ್ಯಾಗ್ರಹಕ್ಕೆ ಮುಂದಾಗಿರೋದರ ಬಗ್ಗೆ ಮಾಹಿತಿ ಬಂದಿದೆ. ಹಿಂಬಾಕಿ ಪಾವತಿ ಮತ್ತೆ ಸಮಾನ ವೇತನ, ಕಾರ್ಮಿಕ ಸಂಘಟನೆಗಳ ಚುನಾವಣೆ ವಜಾಗೊಂಡ ನೌಕರರು ಮರು ನೇಮಕ ಆಗ್ರಹಿಸಿ ಹೋರಾಟಕ್ಕೆ ಈಗ ಸಿದ್ಧರಾಗಿದ್ದಾರೆ. ಈಗಾಗಲೇ ಸಾರಿಗೆ ಸಂಘಟನೆಯ ಒಂದು ಬಣದಿಂದ ಆಗಸ್ಟ್ 5ರಿಂದ ಬಸ್ ನಿಲ್ಲಿಸಿ ಹೋರಾಟ ಮಾಡೋದಾಗಿ ಕರೆ ಕೂಡ ಕೊಡಲಾಗಿದೆ. ಬೇಡಿಕೆಗಳನ್ನು ಈಡೇರುವವರೆಗೂ ಮುಷ್ಕರ ನಡೆಸುವುದಾಗಿ ಎಚ್ಚರಿಕೆ ಕೊಟ್ಟಿರುವ ಒಕ್ಕೂಟದ ಅಧ್ಯಕ್ಷರು, 4 ನಿಗಮಗಳ ನೌಕರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿರುತ್ತಾರೆ. ಅಷ್ಟು ಮಾತ್ರವಲ್ಲದೆ ನಮ್ಮ ಕರ್ನಾಟಕದಲ್ಲಿ ಎಸ್ಮಾ ಕಾಯ್ದೆಯನ್ನು ಜಾರಿ ಮಾಡಲಾಗಿದೆ. ಎಸ್ಮಾ ಕಾಯ್ದೆ ಮೂಲಕ ಸಾರಿಗೆ ಇಲಾಖೆ ನೌಕರರು ಯಾವುದೇ ಪ್ರತಿಭಟನೆಗಳಲ್ಲಿ ಭಾಗವಹಿಸಬಾರದು ಹಾಗೂ ಮುಷ್ಕರಗಳನ್ನು ಮಾಡಬಾರದು ಅಂತ ತಡೆಯಲಾಗಿದೆ. 1968ರಿಂದ ಈ ಒಂದು ಕಾಯ್ದೆ ಚಾಲ್ತಿಯಲ್ಲಿದೆ. ಈ ಕಾಯ್ದೆ ಮೂಲಕ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ತಪ್ಪಿಸಬಹುದಾಗಿದೆ. ಆದರೆ ಈ ಕಾಯ್ದೆ ಯಾರಾದರೂ ಉಲ್ಲಂಘನೆ ಮಾಡಿದರೆ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೀವಿ ಅಂತ ಸಂಸ್ಥೆ ಹೇಳಿದೆ. ಆದರೆ ತಮ್ಮ ಬೇಡಿಕೆಗಳನ್ನು ಈಡೇರಿಸದೆ ಈ ರೀತಿ ಕ್ರಮಗಳ ತೆಗೆದುಕೊಳ್ಳುವುದು ಸರಿಯಲ್ಲ ಅಂತ ನೌಕರರ ಸಂಘಗಳು ಆಕ್ರೋಶ ವ್ಯಕ್ತಪಡಿಸಿರುವಂಥದ್ದು. ಒಟ್ಟಾರೆ ಹೇಳೋದಾದರೆ ಸಾರಿಗೆ ನೌಕರರ ಮುಷ್ಕರ ಶುರುವಾಗಲಿದೆ. ಎಸ್ಮಾ ಜಾರಿ ಮಾಡಿದ್ರೂ ಕೂಡ ನಾವು ಮುಷ್ಕರ ನಡೆಸ್ತೀವಿ ಅಂತ ಈಗಾಗಲೇ ನೌಕರರು ಒಂದು ಹೇಳಿಕೆಯನ್ನ ತುಮಕೂರು ಜಿಲ್ಲೆಯಲ್ಲಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಈಗ ಎರಡನೇ ಟಾಪ್ ಬ್ರೇಕಿಂಗ್ ನ್ಯೂಸ್, ಕರ್ನಾಟಕ ಸರ್ಕಾರ ಹಲವು ಬಾರಿ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ವಿತರಣೆ ಯೋಜನೆಗಳನ್ನ ಮಾಡ್ತಾನೆ ಇದೆ. ಇದನ್ನ ಈಗ ಡಿಸ್ಟ್ರಿಕ್ಟ್ ಇಂಡಸ್ಟ್ರಿ ಸೆಂಟರ್ DIC ಅಥವಾ ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಮೂಲಕ ಈ ಒಂದು ಹೊಲಿಗೆ ಯಂತ್ರವನ್ನ ವಿತರಣೆ ಮಾಡಲಾಗ್ತಾ ಇದೆ. ಗ್ರಾಮೀಣ ಭಾಗದ ಮಹಿಳೆಯರಿಗೆ ಆತ್ಮನಿರ್ಭರತೆಯನ್ನ, ಹೌದು, ಆತ್ಮನಿರ್ಭರತೆಯನ್ನ ನೀಡಲು ಮತ್ತು ಸ್ವ ಉದ್ಯೋಗ ಅವಕಾಶ ಸೃಷ್ಟಿಸಲು ಉಚಿತ ಹೊಲಿಗೆ ಯಂತ್ರ ವಿತರಣೆ ಮಾಡಲಾಗ್ತಾ ಇದೆ. ಅರ್ಜಿ ಸಲ್ಲಿಸಲು ಅರ್ಹತೆ ಏನಿರಬೇಕು?
ಮೊದಲಿಗೆ ಮಹಿಳೆಯರು ಕರ್ನಾಟಕದವರಾಗಿರಬೇಕು, BPL card compulsory ಹೊಂದಿರಬೇಕು, ಅತ್ಯಂತ ಬಡತನ ರೇಖೆಗಿಂತ ಕೆಳಗಿದ್ದವರಿಗೆ ಮಾತ್ರ ಅಂತ ಹೇಳಲಾಗಿದೆ. ವಯಸ್ಸು ಸಾಮಾನ್ಯವಾಗಿ 20ರಿಂದ 45 ವರ್ಷದ ಒಳಗಡೆ ಇರಬೇಕು ವೀಕ್ಷಕರೇ. ಮತ್ತು ತಯಾರಿಕಾ ಕ್ಷೇತ್ರದಲ್ಲಿ ಆಸಕ್ತಿ ಅಥವಾ ಹೊಲಿಗೆ ತರಬೇತಿ ಪಡೆದು ಆದ್ಯತೆ ಪಡೆದುಕೊಂಡವರಿಗೆ ಮಾತ್ರ ಈ ಒಂದು ಹೊಲಿಗೆ ಯಂತ್ರವನ್ನು ನೀಡಲಾಗುತ್ತೆ. ಇಲ್ಲಿ ಕಂಡೀಷನ್ ಇರುವಂಥದ್ದು, ನೀವು ಕೂಡ ತಯಾರಿಕಾ ಕ್ಷೇತ್ರದಲ್ಲಿ ಕೆಲಸ ಅಥವಾ ನಿಮ್ಮದು ಒಂದು ಹೊಲಿಗೆ ತರಬೇತಿ ಕಂಪ್ಲೀಟ್ ಆಗಿರಬೇಕು. ಮತ್ತು ಡಾಕ್ಯುಮೆಂಟ್ಗಳು ಆಧಾರ್ ಕಾರ್ಡ್, ವಿಳಾಸ ದಾಖಲೆ, passport size photo, BPL card xerox, ತರಬೇತಿ ಪ್ರಮಾಣ ಪತ್ರ, ಅಂದರೆ ನೀವು ಟ್ರೈನಿಂಗ್, ನಿಮ್ಮ ಹೊಲಿಗೆ ಯಂತ್ರ ಟ್ರೈನಿಂಗ್ ಪ್ರಮಾಣ ಪತ್ರ ಇರಬೇಕು ಅಂತ ಹೇಳಲಾಗಿದೆ. ಮತ್ತು ಇಲ್ಲಿ ನಿಮ್ಮ ಜಿಲ್ಲೆಯ DIC ಕಚೇರಿಗೆ ನೀವು ಭೇಟಿ ಕೊಟ್ಟು ಅಥವಾ ಜಿಲ್ಲೆಯ ಅಧಿಕೃತ ವೆಬ್ಸೈಟಲ್ಲಿ ನೀವು ಇದರ ಬಗ್ಗೆ ಪರಿಶೀಲನೆ ಮಾಡಬಹುದು. ಅಲ್ಲಿಂದ ನೀವು ಅರ್ಜಿ ಪಡೆದು ಭರ್ತಿ ಮಾಡಿ ಅಗತ್ಯ ದಾಖಲೆಗಳೊಂದಿಗೆ ಸಲ್ಲಿಕೆ ಮಾಡಬೇಕು. ಮೊದಲಿಗೆ ಇದು ಯಾದಗಿರಿ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ಈ ಯೋಜನೆಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದರು. ಈಗ ಸದ್ಯಕ್ಕೆ ನಿಮ್ಮ ಊರಲ್ಲಿ ಇದೆ ಇಲ್ವಂತ ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ. ಮುಂದಿನ ಬರೋ ವಿಡಿಯೋದಲ್ಲಿ ಯಾವ ಊರಿನಲ್ಲಿ ಇದೆ ಅಂತ ಹೇಳ್ತೀವಿ ವೀಕ್ಷಕರೇ. ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನಪ್ಪ ಅಂದರೆ ಪಿಂಚಣಿ ಯೋಜನೆ ಬಗ್ಗೆ 1200 ರೂಪಾಯಿ ಹಣ ನಿಮಗೂ ಕೂಡ ಈಗಾಗಲೇ ನಮ್ಮ ಕರ್ನಾಟಕ ಮತ್ತು ಕೇಂದ್ರ ಸರ್ಕಾರದಿಂದ ಸಿಗ್ತಾ ಇರಬಹುದು. ಹೌದು ವೀಕ್ಷಕರೇ, Indira Gandhi National Old Age Pension Scheme IGNOAPS ಭಾರತೀಯ ಕೇಂದ್ರ ಜಾರಿಗೆ ಮಾಡಿರೋ NSAP National Social Assistance Programme ಅಡಿಯಲ್ಲಿ ಇದು ಕಾರ್ಯ ಮಾಡುತ್ತದೆ ಅಂತ ಇಲ್ಲಿ ಹೇಳಲಾಗಿದೆ. ಮೊದಲಿಗೆ ಈ ಒಂದು ಅರ್ಜಿಯನ್ನು ಯಾರು ಬೇಕಾದರೂ ಸಲ್ಲಿಕೆ ಮಾಡ್ಬೋದು. ಆದರೆ BPL ರೇಖೆ ಅಂದರೆ BPL card ಹೊಂದಿದ್ದವರಿಗೆ ಈ ಒಂದು ಪಿಂಚಣಿ ಯೋಜನೆ ಸಿಗಲಿದೆ ಅಂತಲೇ ಹೇಳ್ಬೋದು. ಕನಿಷ್ಠ 60 ವರ್ಷ ಅಥವಾ ಹೆಚ್ಚಿನವರಾಗಿರಬೇಕು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಪಿಂಚಣಿ ಮೊತ್ತ ನಮ್ಮ ಕರ್ನಾಟಕದಲ್ಲಿ BPL 60ರಿಂದ 71 ವರ್ಷದ ಬಡವರು ಅಂದರೆ ಪಿಂಚಣಿ ಯೋಜನೆ ಬಗ್ಗೆ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರದಿಂದ 200 ರೂಪಾಯಿ ಪ್ರತಿ ತಿಂಗಳು ಬರಲಿದೆ ಹಿರಿಯ ನಾಗರಿಕರಿಗೆ. 80 ವರ್ಷ ಮೇಲ್ಪಟ್ಟವರಿಗೆ ಕೇಂದ್ರ ಸರ್ಕಾರದಿಂದ 500 ರೂಪಾಯಿ ಪ್ರತಿ ಮಾಸಕ್ಕೆ ಸಿಗ್ತಾ ಇರುವಂಥದ್ದು. ಆದರೆ ನಮ್ಮ ಕರ್ನಾಟಕ ಸರ್ಕಾರ ಇದಕ್ಕೆ 1200 ರೂಪಾಯಿ ಪ್ರತಿ ತಿಂಗಳು ಕೊಡೋದಾಗಿ ಇಲ್ಲಿ ಘೋಷಣೆ ಮಾಡಿರುವಂಥದ್ದು ವೀಕ್ಷಕರೇ. ಕೇಂದ್ರ ಪ್ಲಸ್ ರಾಜ್ಯ ಕೂಡಿ 1200 ರೂಪಾಯಿ IGNOAPS ಅಂದರೆ Indira Gandhi National Old Age Pension Scheme ಅಡಿಯಲ್ಲಿ ನಿಮಗೆ 1200 ರೂಪಾಯಿ ಪೆನ್ಷನ್ ಯೋಜನೆ ನಿಮಗೆ ಸಿಗಲಿದೆ ಅಂತಲೇ ಇಲ್ಲಿ ಹೇಳಲಾಗಿದೆ. ತುಂಬ ಜನರು ಇದರ ಬಗ್ಗೆ ಒಂದು ಮಾಹಿತಿ ಕೊಡಿ ಅಂತ ಹೇಳಿದ್ರು. ಅದಕ್ಕೆ ನಾವು ನಿಮಗೆ ಈ ಒಂದು ವಿಡಿಯೋ ಮೂಲಕ ಮಾಹಿತಿ ಕೊಡ್ತಾ ಇದ್ದೀವಿ. ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನು ಬೇಕಂದರೆ IGNOAPS ಅನ್ನುವ ಒಂದು ಅರ್ಜಿ ಫಾರ್ಮ್ ಇದೆ, ಅದನ್ನು ನೀವು ಫಿಲ್ ಮಾಡಬೇಕು. ವಯಸ್ಸು ಪುರಾವೆಗಾಗಿ ಜನನ ಪ್ರಮಾಣ ಪತ್ರ ಅಥವಾ ವೈದ್ಯಕೀಯ ಅಧಿಕೃತ ಪ್ರಮಾಣ ಪತ್ರ, ನೀವು ಹಿರಿಯ ನಾಗರಿಕರು ಅಂತ, ಮತ್ತು BPL ಪ್ರಮಾಣ ಪತ್ರ ಅಥವಾ ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆ ಅಥವಾ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಮತ್ತು ಪಾಸ್ಪೋರ್ಟ್ ಗಾತ್ರದ ಛಾಯಾಚಿತ್ರ ಅಂತ ಹೇಳಲಾಗಿದೆ. ನಿಮ್ಮ ಗ್ರಾಮ ಪಂಚಾಯತ್ ಅಥವಾ ನಿಮ್ಮ ಒಂದು ಸಾಮಾಜಿಕ ಭದ್ರತಾ ಕಚೇರಿಗೆ ಹೋಗಿ ನೀವು ಭೇಟಿ ಕೊಟ್ಟು ಅಥವಾ ಡಿಸ್ಟ್ರಿಕ್ಟ್ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಹೋಗಿ ನೀವು ಭೇಟಿ ಕೊಟ್ಟು ಅಥವಾ ಕರ್ನಾಟಕ ಸರ್ಕಾರದ ಸೇವಾ ಸಿಂಧು ಪೋರ್ಟಲಲ್ಲಿ ನೀವು ಈ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದು. DBT ಮೂಲಕ ನಿಮಗೆ ಹಣ ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. 1200 ರೂಪಾಯಿ ಹಿರಿಯ ನಾಗರಿಕರಿಗೆ, ಅಂದರೆ 60 ವರ್ಷ ಮೇಲ್ಪಟ್ಟವರಿಗೆ ಅಂತಾನೆ ಇಲ್ಲಿ ಹೇಳ್ಬೋದು ವೀಕ್ಷಕರೇ. ಇದು ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತಾನೆ ಹೇಳ್ಬೋದು. ಸೇವಾ ಸಿಂಧುನಲ್ಲಿ IGNOAPS ಅಂತ ಒಂದು ಅರ್ಜಿ ಫಾರ್ಮ್ ಬರುತ್ತೆ, ಅದನ್ನು ನೀವು ಕೂಡ ಸಲ್ಲಿಕೆ ಮಾಡಿ 60 ವರ್ಷ ಮೇಲ್ಪಟ್ಟವರಾಗಿದ್ದರೆ ನೀವು ಸರ್ಕಾರದಿಂದ 1200 ರೂಪಾಯಿ ಹಣವನ್ನು ಪಿಂಚಣಿಯಾಗಿ ಪಡ್ಕೋಬಹುದು. ಮತ್ತು ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲ್ಲ ಅಂತ ಸಿದ್ದರಾಮಯ್ಯನವರು ಮತ್ತೊಮ್ಮೆ ಒಂದು ಹೇಳಿಕೆ ಕೊಟ್ಟಿರುವಂಥದ್ದು. ನಮ್ಮ ಒಂದು ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಇಡೀ ದೇಶಕ್ಕೆ ಮಾದರಿಯಾಗಿದೆ. BJP ಅವರು ನಮ್ಮ ಒಂದು ಕಾಂಗ್ರೆಸ್ ಗ್ಯಾರಂಟಿ ಸ್ಕೀಮ್ಗಳನ್ನು ಕಾಪಿ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳಲಾಗಿದೆ. ಯಾಕಂದರೆ ನಿತೀಶ್ ಕುಮಾರ್ ಅವರು ತಮ್ಮ ಒಂದು ರಾಜ್ಯದಲ್ಲಿ ಉಚಿತ ವಿದ್ಯುತ್ ನೀಡೋದ್ರ ಮೂಲಕ ಕಾಂಗ್ರೆಸ್ನ ಒಂದು ಗ್ಯಾರಂಟಿ ಯೋಜನೆಗಳಾದ ಗೃಹಜ್ಯೋತಿ ಯೋಜನೆಯನ್ನು ಅವರ ರಾಜ್ಯದಲ್ಲಿ ಜಾರಿಗೆ ಮಾಡಿರೋದ್ರಿಂದ ಸಿದ್ದರಾಮಯ್ಯನವರು ನಮ್ಮ ಒಂದು ಕಾಂಗ್ರೆಸ್ ಗ್ಯಾರಂಟಿಗೆ ಟೀಕೆ ಮಾಡಿದರು. ಆದರೆ ಈಗ ನಮ್ಮ ಒಂದು ಯೋಜನೆಗಳು, ನಮ್ಮ ಒಂದು ಗ್ಯಾರಂಟಿ ಯೋಜನೆಗಳನ್ನು BJP ಅವರೇ ಕಾಪಿ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು DK Shivakumar ಅವರು ಕೂಡ ಒಂದು ಮಾಹಿತಿ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕದ ಪಂಚ ಗ್ಯಾರಂಟಿ ಯೋಜನೆಗಳು ಇಡೀ ದೇಶಕ್ಕೆ ಮಾದರಿಯಾಗಿದೆ. ವಿದೇಶಗಳಲ್ಲೂ ಕೂಡ ನಮ್ಮ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಒಂದು ಗ್ಯಾರಂಟಿ ಯೋಜನೆಗಳನ್ನು ನಮ್ಮ ಒಂದು ಕರ್ನಾಟಕದಲ್ಲಿ ಕಂಟಿನ್ಯೂ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಇದನ್ನು ನಿಲ್ಲಿಸಲ್ಲ ಅಂತಲೂ ಕೂಡ ಒಂದು ಮಾತನ್ನ ಇಲ್ಲಿ ಹೇಳಿರುವಂಥದ್ದು ವೀಕ್ಷಕರೇ. ಇದು ಕೂಡ ಒಂದು ಇಂಪಾರ್ಟೆಂಟ್ ಮಾಹಿತಿ, ನಮ್ಮ ಕರ್ನಾಟಕದ ಜನರಿಗೆ ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಷ್ಟು ಮಾತ್ರವಲ್ಲದೆ ಫ್ರೀ ಬಸ್ಸಿಂದ ಸ್ತ್ರೀಯರಿಗೆ ಹೆಚ್ಚು ಲಾಭವಾಗಿದೆ ಅಂತಲೂ ಕೂಡ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. 50% ಹಣವನ್ನು ಮಹಿಳೆಯರು ಉಳಿತಾಯ ಮಾಡಿದ್ದಾರೆ. ಈ ಒಂದು ಹಣ ಮಕ್ಕಳ ಶಿಕ್ಷಣಕ್ಕೆ, ಆಹಾರಕ್ಕೆ ಬಳಕೆ ಮಾಡಿದ್ದಾರೆ ಅಂತ ಅಧ್ಯಯನದಲ್ಲಿ ಗೊತ್ತಾಗಿದೆ. ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದಲ್ಲಿ ಅಧ್ಯಯನ ಮಾಡಲಾಗಿದ್ದು ಶಕ್ತಿ ಯೋಜನೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಹೌದು, ಕರ್ನಾಟಕ ಸೇರಿದಂತೆ ಕೆಲ ರಾಜ್ಯಗಳಲ್ಲಿ ಉಚಿತ ಬಸ್ ಪ್ರಯಾಣ ಯೋಜನೆಯಿಂದ ಮಹಿಳೆಯರು ಆರ್ಥಿಕ ಸ್ವಾವಲಂಬನೆ ಸಾಧಿಸಿದ್ದಾರೆ. ಸಾರಿಗೆ ವೆಚ್ಚದಿಂದ 30ರಿಂದ 50% ಹಣವನ್ನು ಉಳಿಸ್ತಾ ಇದ್ದಾರೆ ಅಂತಲೂ ಕೂಡ ಒಂದು ವರದಿಯಲ್ಲಿ ಗೊತ್ತಾಗಿದೆ. ಬನ್ನಿ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ನೀವು ಏನಾದರೂ ಸ್ವಂತ ಆಸ್ತಿಯನ್ನು ಖರೀದಿ ಮಾಡಲು ಪ್ಲಾನ್ ಮಾಡಿದ್ರೆ ಅಥವಾ ಏನಾದರೂ ಆಸ್ತಿ ಇದ್ದರೆ ನಿಮಗೆ ಒಂದು ಸುಪ್ರೀಂ ಕೋರ್ಟಿಂದ ಒಂದು ದೊಡ್ಡ ಮಾಹಿತಿ ಅಂತಲೇ ಹೇಳ್ಬೋದು. ಆಸ್ತಿ ಮಾಲೀಕತ್ವ ನಿಮ್ಮ ಸಂಪೂರ್ಣವಾಗಿ ಆಸ್ತಿ ನಿಮ್ಮದು ಆಗಬೇಕಂದ್ರೆ ನೋಂದಣಿ ಜೊತೆಗೆ 12 ದಾಖಲೆಗಳು ನೀವು ಕಡ್ಡಾಯವಾಗಿ ಹೊಂದಿರಬೇಕು. ನಮ್ಮ ಭಾರತದಲ್ಲಿ ಆಸ್ತಿ ಮಾಲೀಕತ್ವಕ್ಕೆ ನೋಂದಣಿ ಮಾತ್ರ ಸಾಕಾಗೋದಿಲ್ಲ. ನಿಮ್ಮ ಹೆಸರಲ್ಲಿ ಆಸ್ತಿ ಇದೆ ಅಂದರೆ ಅದು ನಿಮ್ದಾಗಲ್ಲ. ಹೌದು, ಆದರೆ ಇತರ ದಾಖಲೆಗಳು ಕೂಡ ನೀವು ಚೆಕ್ ಮಾಡಬೇಕು ಅಂತ ಖುದ್ದು ಸುಪ್ರೀಂ ಕೋರ್ಟ್ ದೊಡ್ಡ ಒಂದು ಮಾಹಿತಿಯನ್ನು ಇಲ್ಲಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ನೋಂದಣಿಯಿಂದ ಮಾತ್ರ ವ್ಯಕ್ತಿ ಆಸ್ತಿ ಅಥವಾ ಭೂಮಿ ಮಾಲೀಕತ್ವ ಅಥವಾ ಮಾಲೀಕತ್ವ ಪಡೆಯೋದಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಈ 12 ದಾಖಲೆಗಳು ಕಡ್ಡಾಯವಾಗಿ ನೀವು ಹೊಂದಿರಬೇಕು. ಮೊದಲನೆಯ ಒಂದು ದಾಖಲೆ ಮಾರಾಟ ಪತ್ರ. ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬರಿಗೆ ಆಸ್ತಿ ಮಾಲೀಕತ್ವ ವರ್ಗಾವಣೆ ಆಗಿದೆ ಅಂತ ಇದು ದಾಖಲೆ ಆಗಿರುತ್ತೆ. ಇದು ನಿಮ್ಮ ಹತ್ರ ಕಡ್ಡಾಯವಾಗಿ ಇರಬೇಕು. ಮತ್ತೆ ಮದರ್ ಡೀಡ್ ಅಂದರೆ the mother deed ಯಾವುದೇ ಆಸ್ತಿ ವಹಿವಾಟಿನಲ್ಲಿ ಬಹಳ ಮುಖ್ಯವಾದ ಕಾನೂನು ದಾಖಲೆ ಆಗಿರುತ್ತೆ. ಇದು ಆಸ್ತಿಯ ಸಂಪೂರ್ಣ ಮಾಲೀಕತ್ವ ಇತಿಹಾಸವನ್ನು ಪ್ರತಿಬಿಂಬಿಸುತ್ತದೆ ಅಂತಲೇ ಹೇಳ್ಬೋದು. ಈ ಆಸ್ತಿ ಎಲ್ಲ ವಹಿವಾಟುಗಳು ದಾಖಲೆಗಳನ್ನು ಹೊಂದಿರುತ್ತದೆ ಅಂತ ಇಲ್ಲಿ ಹೇಳಲಾಗಿದೆ. ಮಾರಾಟ ಮತ್ತು ಖರೀದಿ ಒಪ್ಪಂದ SPA ಪತ್ರ. ಯಾವುದೇ ಆಸ್ತಿ ಖರೀದಿಗೆ ಮಾರಾಟಕ್ಕೆ ಖರೀದಿ ಒಪ್ಪಂದವು ಪ್ರಮುಖ ದಾಖಲೆಗಳಲ್ಲಿ ಒಂದಾಗಿರುತ್ತದೆ. ಖರೀದಿದಾರ ಮತ್ತು ಮಾರಾಟಗಾರ ನಡುವೆ ವಹಿವಾಟಿನ ನಿಯಮಗಳ ವಿವರಗಳು ಇದು ಹೊಂದಿರುತ್ತದೆ. ಕಟ್ಟಡ ಅನುಮೋದನೆ ಯೋಜನೆ. ಯಾವುದೇ ಆಸ್ತಿಯಲ್ಲಿ ಮನೆ ನಿರ್ಮಿಸಲು ಮೊದಲು ಸ್ಥಳೀಯ ಪುರಸಭೆ ಅಥವಾ ಪ್ರಾಧಿಕಾರದಿಂದ ಅನುಮೋದನೆ ನೀವು ಪಡೆದಿರಲೇಬೇಕು. ಇದಕ್ಕಾಗಿ ದಾಖಲೆಗಳು ಬಹಳ ಮುಖ್ಯವಾಗಿರುತ್ತದೆ. ಮತ್ತು ಸ್ವಾಧೀನ ಪತ್ರ ಕೂಡ ಕಡ್ಡಾಯವಾಗಿ ಹೊಂದಿರಬೇಕು ನೀವು. ಕಾನೂನು ದಾಖಲೆ ಕೂಡ ಇದು ಹೌದು. ಆಸ್ತಿ ಮಾಲೀಕತ್ವ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ವರ್ಗಾಯಿಸಲಾಗಿದೆ ಎಂಬುದಕ್ಕೆ ಇದು ಸಾಬೀತುಪಡಿಸುತ್ತೆ. ಮತ್ತೆ ಪೂರ್ಣಗೊಂಡ ಪ್ರಮಾಣ ಪತ್ರವು ಕೂಡ ನಿಮ್ಮ ಹತ್ತಿರ ಇರಬೇಕು ಅಂತ ಇಲ್ಲಿ ಹೇಳಲಾಗಿದೆ. ಸ್ಥಳೀಯ ನಿಯಮಗಳ ಪ್ರಕಾರ ಕಟ್ಟಡವನ್ನು ನಿರ್ಮಿಸಲಾಗಿದೆ ಮತ್ತು ಪುರಸಭೆ ಅಥವಾ ಅಭಿವೃದ್ಧಿ ಪ್ರಾಧಿಕಾರದಿಂದ ತಪಾಸಣೆಯಲ್ಲಿ ಉತ್ತೀರ್ಣರಾಗಿರುತ್ತಾರೆ ಎಂಬುದಕ್ಕೆ ಒಂದು ಪೂರ್ಣಗೊಂಡ ಪ್ರಮಾಣ ಪತ್ರ ನಿಮ್ಮ ಹತ್ತಿರ ಇರಬೇಕು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಖಾತೆ ಪ್ರಮಾಣ ಪತ್ರ ಮತ್ತು ಸಾಲ ಬಾಧ್ಯತೆ ಪ್ರಮಾಣ ಪತ್ರ. ಅಂದರೆ ಈ ಒಂದು ಪ್ರಮಾಣ ಪತ್ರವು ಆಸ್ತಿ ಮೇಲೆ ಯಾವುದೇ ರೀತಿ ಹೊಣೆಗಾರಿಕೆ ಇಲ್ಲ ಅಂತ ಹೇಳುತ್ತೆ. ನಿರಕ್ಷೇಪಣಾ ಪತ್ರ NOC ಮತ್ತು ರೇರಾ ಅಪ್ರೂವ್ಡ್ ಪ್ಲಾಟ್ಸ್ಗಳನ್ನು, ರೇರಾ RERA ನಿಯಂತ್ರಣ ಮತ್ತು ಅಭಿವೃದ್ಧಿ ರೇರಾ ಯೋಜನೆ ಅಲ್ಲಿ ಇದೆಯೋ ಇಲ್ವೋ ಅಂತ ಖಚಿತಪಡಿಸಿಕೊಳ್ಬೇಕು ಅಂತ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಬನ್ನಿ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಬಂಗಾರದ ದರ ಮತ್ತೆ ಈಗ 1 ಲಕ್ಷ ಗಡಿಯತ್ತ ಇಲ್ಲಿ ಸಾಕ್ತಾ ಇರುವಂಥದ್ದು ವೀಕ್ಷಕರೇ. ಇದು ಕೂಡ ಒಂದು ಇಂಪಾರ್ಟೆಂಟ್ ಮಾಹಿತಿ. ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮತ್ತೆ ಈಗ 100 ರೂಪಾಯಿ ಏರಿಕೆ ಆಗಿದೆ. 24 ಕ್ಯಾರೆಟ್ ಚಿನ್ನ ಈಗ 99,983 ರೂಪಾಯಿ ಆಗಿದೆ. 110 ರೂಪಾಯಿ ಏರಿಕೆ ಆಗಿದೆ. ಮತ್ತೆ ವೀಕ್ಷಕರೇ, ನೀವೇನಾದರೂ 22 ಕ್ಯಾರೆಟ್ ಚಿನ್ನ ಖರೀದಿ ಮಾಡ್ತೀರಾ ಅಂದರೆ 91,663 ರೂಪಾಯಿ ಇಲ್ಲಿ ಆಗಿರುವಂಥದ್ದು ವೀಕ್ಷಕರೇ. ನೀವು ಕೂಡ ಏನಾದರೂ ಬಂಗಾರ ಖರೀದಿ ಮಾಡಲು ಪ್ಲಾನ್ ಮಾಡ್ತಾ ಇದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಮತ್ತೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನ್ ಒತ್ತಿ.